ಗಡ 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 ಗುಡು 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 ಗಡ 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 ನಡುಗಿಸ ಭದ್ರ ಗುಡು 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 ಗುಡುಗಿಸ ಭದ್ರ.
ಕ್ರಾಂತಿ, ಆ ವಿಷ ತುಂಬಿದ ನಾಗಸರ್ಪದೊಡನೆ ಯಾವುದೋ ಒಂದು ನಾಗಿನಿ ಕೂಡಿ ಕುಣಿದಂತಿದೆಯಲ್ಲ.
ನಾಗಿನಿ ಮಾಳಿಂಗ, ಆ ನಾಗಿನಿ ಬೇರೆ ಯಾರು ಅಲ್ಲ, ನಮ್ಮ ಹುತ್ತದಲ್ಲಿ ವಾಸವಿದ್ದು ನಮ್ಮ ಮೇಲೆ ಸೇಡು ಸಾಧಿಸಲು ಬಂದ ಕಾಮಿನಿ ಆ ಪಾಪಿ.
ಅಂದರೆ?
ಹೌದು ಮಾಳಿಂಗ, ನಮ್ಮ ಮನೆತನದ ಹೆಣ್ಣನ್ನು ವಿಷಕಂಠ ಕೈಗೊಂಬೆಯನ್ನು ಮಾಡಿ ಮಾಡಿಕೊಂಡು ನಮ್ಮ ಮೇಲೆ ಸೇಡು ಸಾಧಿಸಲು ಹೊಂಟಿದ್ದಾನೆ ಬಂಡ ಶ್ರೀಮಂತ.
ಕ್ರಾಂತಿ, ಯಾರಿವಳು? ಇವಳದೇಕೆ ನಮ್ಮ ಮನೆತನದ ಮೇಲೆ ಸೇಡು?
ಹೌದು ಮಾಳಿಂಗ, ಅವಳು ಬೇರೆ ಯಾರು ಅಲ್ಲ, ಅವಳು ನಿನ್ನ ತಮ್ಮ ಹರೀಶನ ಹೆಂಡತಿ.
ಕ್ರಾಂತಿ, ಏನು ಹೇಳ್ತಿದೀಯಾ ನೀನು? ಧರ್ಮವಂತ, ಶೀಲವಂತ, ಸತ್ಯ ಸಂಪನ್ನ ಸರ್ಕಾರಿ ಅಧಿಕಾರಿಯಾದ ನನ್ನ ತಮ್ಮ ಹರಿಜನ ಹೆಂಡತಿಯೇ ಇವಳು?
ಹೌದು ಮಾಳಿಂಗ, ನನಗೆ ಗೊತ್ತಾಗಿದ್ದು ಈಗ ಒಂದು ವಾರದ ಹಿಂದೆ. ನಿನಗೆ ಬೇಲು ಸಿಗಬಾರದೆಂದು ದುಡ್ಡಿನ ವಿಷಯದಲ್ಲಿ ನಿಮ್ಮ ಅಕ್ಕ ನಿಮ್ಮ ಅಣ್- ನಿಮ್ಮ ಅಣ್ಣ ಅತ್ತಿಗೆಯರನ್ನು ಹೊರಗಾಕಿದ ಕಾಮಿನಿಯನ್ನು ಇವಳು. ಯಾವಳು ಬಂದಾಗಲಿಂದ ನಿಮ್ಮ ಮನೆಯ ನೆಮ್ಮದಿ ಹಾಳಾಗಿ ಹೋಗಿದೆ.
ನೋ ಕ್ರಾಂತಿ, ನೋ! ನಮ್ಮ ಮನೆತನದ ನೆಮ್ಮದಿ ಹಾಳಾಗುವುದಕ್ಕೆ ನಾ ಎಂದಿಗೂ ಕೈ ಬಿಡುವುದಿಲ್ಲ. ಈ ಮಾಯಾಂತಕ ಮಾಳಿಂಗ ಆ ಕಾಮಿನಿಯನ್ನನ್ನು ಕತ್ತರಿಸಿ ಆ ವಿಷಕಂಠನೆಂಬ ವಿಷಭರಿತ ಹಾವಿನ ಎಡೆಯನ್ನು ತೊಳೆದು ನಮಗಾದ ಅನ್ಯಾಯಕ್ಕೆ ಸೇಡಿನ ಪ್ರತೀಕಾರವನ್ನು ತೀರಿಸಿಕೊಳ್ಳಲಿಲ್ಲ. ನನ್ನ ಹೆಸರು ಮಾಳಿಂಗನೇ ಅಲ್ಲ. ಬಾ ಕ್ರಾಂತಿ, ಹೋಗೋಣ.
ನಿಲ್ಲು ಮಾಳಿಂಗ, ಎಲ್ಲಿಗೆ ಹೊರಟಿರೋ ಮಾಳಿಂಗ?
ಮತ್ತೆಲ್ಲಿಗೆ ಕ್ರಾಂತಿ? ನಮ್ಮ ಮನೆತನದ ನೆಮ್ಮದಿ ಹಾಳು ಮಾಡಿ ನಮ್ಮ ತಮ್ಮನ ಮಾನಕ್ಕೆ ಕಪ್ಪು ಚುಕ್ಕಿಯಾದ ಅವಳನ್ನು ಸರ್ವ ನಾಶ ಮಾಡುವುದಕ್ಕೆ. ಹ್ಮ್ ಬಾ ಕ್ರಾಂತಿ, ಹೋಗೋಣ.
ನಿಲ್ಲು ಮಾಳಿಂಗ, ಆ ವಿಷಕಂಠ ಮಾ- ಆ ವಿಷಕಂಠ ಮಾಡಿದ ಹುನ್ನಾರದಿಂದ ನನ್ನ ತಂಗಿ ಸತ್ತಳು. ಆ ಅಪಮಾನವನ್ನು ಹೊತ್ತಿಕೊಂಡು ನೀನು ಶರಮನಿಗೆ ಸೇರಿದಿ. ಅದಕ್ಕೆಲ್ಲ ಕಾರಣ ಆ ಎಂ ಎಲ್ ಎ ನೀಲಕಂಠ ಮಣಿತನ. ಆರು ಮಣಿತನ ಸರ್ವನಾಶ ಮಾಡಿದಾಗಲೇ ನನ್ನ ತಂಗಿ ಆತ್ಮಕ್ಕೆ ಶಾಂತಿ. ಹ್ಮ್ ಬಾ ಹೋಗೋಣ.